ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಸಂಡೇ ಆಗಿತ್ತು ಇದು ವಿಡಿಯೋ, ಸಂಡೇ ವಿಡಿಯೋ. ಯಾಕಂದರೆ ಸಮೀಕ್ಷೆಗೆ ಹೋಗಲೇಬೇಕಿತ್ತು. ಆಲ್ಮೋಸ್ಟ್ ಎಲ್ಲ ಹತ್ತುವರೆ ಆಗೋ ಸಮಯ ಆಗಿತ್ತು. ನನ್ನ ಕಣ್ ನಮ್ಮ ಕಣದಲ್ಲಿ ನಾಯಿ ಮರಿ, ಒಂದು ನಾಯಿ ದೊಡ್ಡದಿದೆ, ಒಂದು ಸಣ್ಣದಿದೆ. ಅವು ನಾನು ಸ್ಕೂಲ್ಗೆ ಹೊರಟ್ರೆ, ಎಲ್ಲಿಗಾದ್ರೂ ಹೊರಟ್ರೆ ನನ್ನ ಹಿಂದೆ ಸುಮಾರು ಒಂದು ಅರ್ಧ ಕಿಲೋಮೀಟ್ರ್ ಬರ್ತವೆ.
ಪಪ್ಪಿ ಬಾಯ್, ಪಪ್ಪಿ ಬಾಯ್.
ಆ ಸಣ್ಣ ಮರಿ ತಗೊಂಡೋಗಿ ಎಲ್ಲೋ ಬೇರೆ ಕಡೆ ಬಿಟ್ಟು ಬಂದುಬಿಡುತ್ತೆ ಆ ನಾಯಿ. ಆಮೇಲೆ ರಾತ್ರಿ ಹನ್ನೊಂದು ಗಂಟೆ ಸುಮಾರಲ್ಲಿ ಈ ನಾಯಿ ಬರುತ್ತೆ ನೋಡಿರಿ.
ನೋಡಿ ನೋಡಿ ಫ್ರೆಂಡ್ಸ್, ಇದು ಹೆಂಗೆ ಬರ್ತೈತಿ.
ನಾನು ಹೋಗ್ತಾ ಇದ್ದೀನಿ, ನನ್ನ ಹಿಂದೆನೇ ಬರ್ತಿದೆ, ಏನಂದರೂ ಬಿಡಲ್ಲ.
ನಾನು ಸ್ಕೂಲ್ ಹೊಂಟ್ರೆ ಹೊಂಟ್ರೆ ನಾನು ಹಿಂದೆನೆ ಬಂದ್ಬಿಡ್ತೈತೆ.
ಮತ್ತೆ ಗದರಿಸ್ಬೇಕು, ಇಲ್ಲ ಯಾರಾದರೂ ಎತ್ಕೊಂಡು ಹೋಗ್ಬೇಕು.
ಪಪ್ಪಿ ಹೋಗೋ ಮನೆಗೆ ಹೋಗೋ,
ಹಂಗಾಯ್ತು ನೋಡಿರಿ. ಇದು ನಮ್ಮ ಕಣ.
ಹೋಗಮ್ಮ ಬರ್ತೀನಿ ಹೋಗು.
ಇದು ಮೊನ್ನೆ ಬಂದಿರೋ ನಾಯಿ ಮರಿ ಅದು.
ಕರಿಯಾ ಕರ್ಕೊಂಡು ಹೋಗಿ ಮನೆಗೆ.
ನನ್ನ ಅಳಿಯ ಏನು ದೊಡ್ಡವನು ಇವನೇ, ಸಣ್ಣ ತಮ್ಮನ ಮಗ.
ಹ್ಞೂ ಕರ್ಕೊಂಡು ಹೋಗು.
ಕರ್ಕೊಂಡು ಹೋಗಂದೆ.
ಹಾಯ್ ನಮಸ್ತೆ, ಗುಡ್ ಮಾರ್ನಿಂಗ್, ಹ್ಯಾಪಿ ಸಂಡೇ.
ಆಮೇಲೆ ನನ್ನ ಕಣದಲ್ಲಿ ಸುತ್ತಮುತ್ತ ಹೇಗಿದೆ ವಾತಾವರಣ ಅಂತ ತೋರ್ಸೋಣ ಅಂತ ನಾನು ವಿಡಿಯೋ ಮಾಡಿದ್ದು.
ಇವತ್ತು ಆದರೂ ನನಗೆ ರಜೆ ಇಲ್ಲ, ನಮಗೆ ಸೆಕೆಂಡ್ ಇದ್ರಲ್ಲಿ ಹಾಕಿದ್ದಾರೆ ಸಮೀಕ್ಷೆ. ಹಾಗಾಗಿ ನಾವು ಸ್ಕೂಲಲ್ಲಿ ಹೋಗಿ ವರ್ಕ್ ಮಾಡಬೇಕು. ಫ್ರೆಂಡ್ಸ್, ನಮ್ಮ ಕಣದಲ್ಲಿರೋ ಮಾವಿನ ಅಲ್ಲ ಮಾವಿನ ಗಿಡ ಅಲ್ಲ, ಸಾರಿ ಸಾರಿ ಹುಣಸೆ ಮರ ನೋಡ್ರಿ ಎಷ್ಟಿದೆ ನಮ್ಮ ಕಣದಲ್ಲಿ. ಇದಷ್ಟು ನಮ್ಮ ಕಣನೇ. ಇದು ಮಾತ್ರ ಅಲ್ಲ, ಇದು ಬೇರೆಯವ್ರ ಕಣ. ಅಲ್ಲಿಂದ ಹಿಡಿದು ಇಲ್ಲಿ ತನಕ ನಮ್ಮದೇ ಕಣ. ಹ್ಞೂ ಹ್ಞೂ
ಇದು ನಾಯಿ ಮ ಇದು ಬರೀ ನಾಯಿ ಮರಿನೇ ಬರ್ತಾಯಿದೆ. ಇದು ಕರು ಮೊನ್ನೆ ಎರಡನೇ ಎಮ್ಮೆ ಹಾಕಿರೋ ಕರು, ಹೆಣ್ಣುಗರ ಹಾಕಿದೆ. ಒಂದು ಹುಣ್ಣಿಮೆ ದಿನ, ಹುಣ್ಣಿಮೆ ದಿನವೇ ಆ ಹೆಣ್ಮರಿ ಹಾಕಿರೋದು. ಈ ಕರದ್ದೇ ಹಾಲು ಇದು ಮಾಡಿರೋದು, ಗಿಣ್ಣದ ಹಾಲು ಮಾಡಿದ್ದು ತೋರಿಸ್ತಾ ಇದ್ದೀನಿ.
ಏನೋ ಉದಯ ಎತ್ತದ್ನ.
ನನ್ನ ಅಳಿಯನ್ನ ಬೆಳ ಬೆಳಗ್ಗೆನೆ ಬರ್ತಾರೆ, ಐದು ಆರು ಗಂಟೆಗೆ ಬಂದು ಎಲ್ಲ ಒಳಗಡೆ ಬರ್ತಾವೆ ಕರ್ಕೊಂಡು.
ಏಯ್ ಹ್ಞೂ
ಅದಕ್ಕೆ ಬೈದೆ ಹೊರಗೆ ಹೋದ್ರು.
ಚಪ್ಪಲ್. ಮೂರು ದಿನ ಆಗಿತ್ತು ನಮ್ಮಮ್ಮ ಕಣದಲ್ಲ ಇರಲಿಲ್ಲ.
ಇದು ಗಿಣ್ಣದ ಹಾಲು ಮಾಡೋದು.
ಇಲ್ಲೇ ಸ್ವಲ್ಪ ಪ್ರಸಾದ ಮಾಡಿ ನೈವೇದ್ಯ ಹಿಡಿದು ದೇವರಿಗೆ ಸ್ವಲ್ಪ ಎಮ್ಮೆ ಮೈಗೆಲ್ಲ ಗಿಣ್ಣದ ಹಾಲನ್ನು ಪ್ರಸಾದ ಮಾಡಂತು. ನಾನು ಹೆಂಗಮ್ಮ ಮಾಡೋದಂದೆ. ಅವತ್ತು ಒಂದು ಸತಿ ಮಾಡಾಕಿದ್ದು ನನಗೆ ಯಾಕೋ ಅಷ್ಟು ಸರಿ ಅನಿಸ್ಲಿಲ್ಲ. ಇವತ್ತು ನಮ್ಮಮ್ಮ ಮಾಡು ಮಾಡು ಈ ಥರ ಮಾಡಂತ ಹೇಳಿ ನೋಡಿ ಬೆಲ್ಲ ಎಲ್ಲ ಕಾಸಿ ಅದಕ್ಕೆ ಏಲಕ್ಕಿ ಶುಂಠಿ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕು, ಜಾಸ್ತಿ ನೀರು ಹಾಕಬೇಡ ಅಂತ ಅದಕ್ಕೆ ಬೆಲ್ಲ ಸೋಸ್ತಾ ಇದ್ದೀನಿ. ಎಷ್ಟೊಂದು ಕೂದಲು ಅವು ಇವು ಎಲ್ಲ ಇದೆ ನೋಡಿ ಫ್ರೆಂಡ್ಸ್ ಇದರಲ್ಲಿ. ಅದಕ್ಕೆ ಏನಾದರೂ ಕ್ಲೀನ್ ಮಾಡಿನೇ ಹಾಕಬೇಕು ಅಂತ ಹೇಳ್ತಮ್ಮ. ಇದರಲ್ಲಿ ಅವು ಇವು ಧೂಳ ಪಾಳ ಎಲ್ಲ ಇರುತ್ತೆ ಅಂತ ಹೇಳಿ ಸ್ವಲ್ಪ ಗಟ್ಟಿಗಾಗ್ಬಿಟ್ಟಿತ್ತು. ಒಂದು ಪಾನಕಕ್ಕೆ ಸ್ವಲ್ಪ ನಾನು ನಮ್ಮಮ್ಮ ಸ್ವಲ್ಪ ಅಂದು ನಾನು ಸ್ವಲ್ಪ ನಾನು ನೀರು ಹಾಕಿದೆ.
ಇಷ್ಟು ಹಾಲಿಗೆ ಗಿಣ್ಣದ ಹಾಲು ಅಂತಾರೆ. ಮೊದಲು ಮೂರು ದಿನ ಕರೆದ್ರೆ ಹಾಲನ್ನು ಗಿಣ್ಣದ ಹಾಲು ಅಂತ ಹೇಳಿ ಮಾಡ್ತಾರೆ. ದೇವರಿಗೆಲ್ಲ ನೈವೇದ್ಯ ಕೊಟ್ಟು ಕರುಕ್ಕೆಲ್ಲ ಮೈಗೆಲ್ಲ ಸವರಿ ಅದೊಂದು ಸಂಪ್ರದಾಯ ಆ ಥರ ಮಾಡ್ಕೊಂತ ಬಂದರೆ ಮನೆಯಲ್ಲಿ ದನ ಕರುಗಳು ಹೆಚ್ಚುವಳಿ ಆಗ್ತವೆ, ಒಂದಕ್ಕಿಂತ ಡಬಲ್ ಜಾಸ್ತಿ ಆಗ್ತವೆ. ಈ ವರ್ಷದಲ್ಲಿ ನಮ್ಮ ಮನೇಲಿ ಎರಡು ಎಮ್ಮೆ ಹಾಕಿರೋದು, ಎರಡು ಎಮ್ಮೆನೂ ಹೆಣ್ಣು ಕರುನೇ ಹಾಕೈತೆ. ಹಾಲು ಮೊಸರಿಗೆ ಏನು ಕಡಿಮೆನೇ ಇಲ್ಲ. ಎಲ್ಲರೂ ಕೇಳೋದಂತೆ ಊರಲ್ಲಿ, ನನಗೊಂದು ಎಮ್ಮೆ ಕೊಡು ಕೊಡು ಅಂತ ಹೇಳಿ ಜನ. ಇವಾಗ ಹಾಲು ಸೋಸ್ಕೊಂಡು ಸೋಸಿ ಮತ್ತೆ ಇದನ್ನು ಕುದಿಯೋಕ್ಕಿಟ್ಟೆ. ಈಗ ಸ್ವಲ್ಪ ಕುದೀತಾ ಇದೆ. ಈಗ ಹಾಲು ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸಣ್ಣಗೆ ಹಾಕು ಅಂತ ನಮ್ಮಮ್ಮ. ನೋಡಿ ಫ್ರೆಂಡ್ಸ್, ಈ ಥರ ಗಿಣ್ಣ ಬರ್ತಿದೆ. ಸ್ವಲ್ಪ ಸಣ್ಣಗೆ ಇಟ್ಕೋಬೇಕು ರೀ. ನನಗೇನು ಐಡಿಯಾ ಇಲ್ಲ ಇದನ್ನೆಲ್ಲ ಮಾಡೋದು, ಅಮ್ಮ ಹೇಳ್ಕೊಟ್ಟಿತ್ತಲ್ಲ, ಹಂಗಾಗಿ ಈ ಥರ ಮಾಡೋ, ಅನ್ನ ಎಲ್ಲ ಹಾಕಬೇಡ, ಅದು ನ್ಯಾಚುರಲ್ಲಾಗಿ ಇರಲಿ. ಅದು ಗಿಣ್ಣ ಅಂದಮೇಲೆ ಬೆಲ್ಲ, ಆರ್ಗಾನಿಕ್ ಬೆಲ್ಲ ಅಥವಾ ನಾರ್ಮಲ್ ಬೆಲ್ಲ ಬಳಸ್ತೀವಲ್ಲ ನಾವು, ಹಾಕಿ ಏಲಕ್ಕಿ ಶುಂಠಿ ಹಾಕಿ ಹಾಲು ಹಾಕಿ ಈ ಥರ ಕುದಿಸ್ಕೋಬೇಕು. ಅದನ್ನೆಲ್ಲ ಮಾಡಬೇಡ, ಮೊದಲು ಮಾಡ್ತಾಯಿರೋದು ಅಂತ ನಮ್ಮಮ್ಮ. ಕಣದಲ್ಲೇ ಇರೋದ್ರಿಂದ ಇದು ಮೊದಲೇ ನಿನಗೆ ನಿಮ್ಮ ಮನೆಯಾಗೆ ಬಂದೈತೆ ಹಾಲು, ನೀನೇ ಮಾಡು ಅಂತ. ಅದೇನೋ ಸಂಪ್ರದಾಯ ನೋಡೋಣ, ನಮ್ಮ ಸಂಸ್ಕೃತಿನೇ ಒಂಥರ ಚಂದ. ಹಿರಿಯರು ಮಾಡಿದ್ದು ಯಾವುದು ಸುಳ್ಳಲ್ಲ ಅಂತ ಹೇಳ್ತಾರೆ. ಮತ್ತು ಉಕ್ಕಿತು ಅಂತ ಹೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಇಲ್ಲ ಇಲ್ಲಿ ಎಲ್ಲ ಕುಕ್ಕಿಂಗ್ ಮಾಡೋಕ್ಕೆ ಅಷ್ಟು ಸರಿ ಇಲ್ಲ, ಆದರೂ ನಿಮಗೆಲ್ಲ ತೋರಿಸ್ಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ ನಾನು. ನೀವೆಲ್ಲ ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳಿ ತಿಳಿಸಿ. ನನಗೆ ಸ್ಕೂಲಿಗೆ ಟೈಮ್ ಆಗ್ತಾ ಬಂತು. ಸ್ಕೂಲು ಮತ್ತು ಸ್ಕೂಲಲ್ಲಿ ಹೋಗಿ ಫೋನಲ್ಲಿ ಒಂದು ತಾಸು ವರ್ಕ್ ಮಾಡಬೇಕು. ಅಲ್ಲಿಂದ ನಂತರ ಮತ್ತೆ ಸಮೀಕ್ಷೆ ಸರ್ವೆ ಆಗಿದೆಯೋ ಇಲ್ಲೋ ಅಂತ ಹೇಳಿ ಮತ್ತೆ ಒಂದು ಸತಿ ಪ್ರತಿ ಮನೆ ವಿಸಿಟ್ ಕೊಟ್ಟು ಮಾರ್ಕರ್ ಪೆನ್ನೆಲ್ಲ ಕೊಟ್ಟಿದ್ದಾರೆ. ಆಗಿದ್ದರೆ ಆಗಿದೆ ಅಂತ ಹೇಳಿ ಡೀಟೇಲ್ಸ್ ತಿಳ್ಕೊಂಡು ಯಾವುದಾದ್ರೂ ವ್ಯಕ್ತಿ ಬಿಟ್ಟಿದ್ದರೆ ಆ ಒಂದು ಸಮೀಕ್ಷೆಯಲ್ಲಿ ನಾವು ಆ್ಯಡ್ ಮಾಡಬೇಕು. ಪೂರ್ತಿ ಫೋನಲ್ಲೇ ಎಲ್ಲ ಆನ್ಲೈನ್ ಡಿಜಿಟಲ್ ಇರೋದ್ರಿಂದ ಎಲ್ಲ ಆನ್ಲೈನಲ್ಲೇ ಮಾಡ್ಬೇಕು ಕೆಲಸನ. ಕಣದಲ್ಲಿ ಕೆಲವೊಂದು ಸಾಮಾನು ತಗೊಂಡಿದ್ದೀನಿ ಅಡುಗೆಗೆ, ಸಣ್ಣ ಪುಟ್ಟ, ಜಾಸ್ತಿ ದೊಡ್ಡವೆಲ್ಲ ಏನು ತಕ್ ತಗೊಂಡಿಲ್ಲ. ಯಾಕಂದ್ರೆ ಮನೆಯಲ್ಲೇ ಎಲ್ಲ ಮಾಡ್ತೀವಿ.